ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಚಿಂತನೆಯ ವಿಷಯ ಹರ ಮತ್ತು ಶಿವ. ವಚನ ಸಾಹಿತ್ಯದಲ್ಲಿ ಅತ್ಯಂತ ಹೆಚ್ಚಾಗಿ ಈ ಪದಗಳನ್ನು ನಮ್ಮ ಶರಣರು ಬಳಸಿಕೊಂಡಿದ್ದಾರೆ. ಆದರೆ ಕೆಲವೊಂದು ಕಡೆ ಈ ಹರ ಮತ್ತು ಶಿವ ಎನ್ನುವ ಎರಡೂ ಶಬ್ದಗಳನ್ನು ಪರ್ಯಾಯ ಪದಗಳನ್ನಾಗಿ ಬಳಸಿಕೊಂಡಿದ್ದಾರೆ. ಹರನಿಗೆ ಶಿವ, ಶಿವಕ್ಕೆ ಹರ ಅಂತ ಉಪಯೋಗಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹಲವಾರು ಶರಣರ ವಚನಗಳಲ್ಲಿ ಆ ರೀತಿ ಬಂದಿದೆ. ಆದರೆ ಇವೆರಡೂ ಒಂದೇಯೋ ಅಥವಾ ಬೇರೆ ಬೇರೆಯೋ ಅಂತ ನಾನು ಚಿಂತನೆ ಮಾಡ್ತಾ ಹೋದಾಗ ನನ್ನ ಮನಸ್ಸಿಗೆ ಹೊಳೆದಂಥ ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕು ಅಂತ ಅಂದ್ಕೊಂಡೆ. ಯಾಕೆ ಅಂತಂದರೆ ಇದರಿಂದ ನಿಮ್ಮಿಂದ ನಿಮ್ಮ ಅಭಿಪ್ರಾಯಗಳನ್ನು ಪಡಿಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ ಪರಮಸತ್ಯ ಅಂತ ನಾನು ಹೇಳ್ತಾ ಇಲ್ಲ. ನಾನು ವಿಚಾರಗಳನ್ನು ತಿಳಿದುಕೊಳ್ಳುವ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ತಮ್ಮ ಅಭಿಪ್ರಾಯ ಅನಿಸಿಕೆಗಳು ಈ ವಿಚಾರದಲ್ಲಿ ಏನು ಅನ್ನೋದನ್ನು ತಾವುಗಳು ಕೂಡ ಕಾಮೆಂಟ್ನಲ್ಲಿ ಮಾಡೋ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗ ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಗುರು ಬಸವಣ್ಣನವರ ವಚನ ಈ ರೀತಿ ಇದೆ. ಹರನು ಮೂಲಿಗನಾಗಿ ಪುರಾತರೊಳಗಾಗಿ ಬಳಿ ಬಳಿಯಲು ಬಂದ ಮಾದಾರನ ಮಗ ನಾನಯ್ಯ, ಕಳೆದ ಹೊಲೆಯ ನೆಮ್ಮಯ್ಯ ಜಾತಿ ಸೂತಕ ಮಾದಾರನ ಮಗ ನಾನಯ್ಯ, ಪನ್ನಗಭೂಷಣ ಕೂಡಲ ಸಂಗಯ್ಯ ಚೆನ್ನಯ್ಯನೆನ್ನ ಮುತ್ತಯ್ಯ ನಜ್ಜನಪ್ಪನಯ್ಯ ಅಂತ ಒಂದು ವಚನ ಇದೆ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನು ಹೇಳ್ತಾ ಇದ್ದಾರೆ, ಹರನು ಮೂಲಿಗನಾಗಿ. ನಮಗೆ ಉಳಿದಂಥ ವಿಚಾರಗಳೆಲ್ಲ ಪ್ರಮುಖ ಆಗಲ್ಲ ಈಗ ನಾವು, ಯಾಕೆಂದರೆ ನಾವು ಈ ವಿಚಾರ ಇಟ್ಕೊಂಡಿರೋದೇ ಹರ ಮತ್ತು ಶಿವ ಒಂದೇಯೋ ಅಥವಾ ಬೇರೆ ಬೇರೆಯೋ ಅಂತಕ್ಕಂಥ ವಿಚಾರ. ಹಾಗಾಗಿ ನಾವು ಹೆಚ್ಚಿನ ಸಮಯ ಜಾಸ್ತಿ ತಗೊಳ್ಳೋದ್ರಿಂದ ಹರ ಶಿವ ಅದಷ್ಟಕ್ಕೆ ನಾವು ಈ ಚಿಂತನೆಯನ್ನು ಲಿಮಿಟ್ ಮಾಡ್ಕೊಳ್ಳೋಣ. ಹರ ಮೂಲಿಗ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಹರ ಅಂತಂದರೆ ಯಾವಾಗ ಈ ಸಾವಿರಾರು ವರ್ಷಗಳ ಹಿಂದೆ ಹರಪ್ಪ ಅಂತ ನಾವೇ ಹರಪ್ಪ ಮೊಹೆಂಜೊದಾರೋ ನಾವು ಸಿವಿಲೈಸೇಷನ್ ನಾಗರಿಕತೆ ಏನು ಕೇಳ್ತೀವಿ, ಸಿಂಧು ನದಿ ನಾಗರಿಕತೆಗೆ ಸಮಾನಾಂತರವಾಗ ಆ ಕಡೆ ಇದ್ದಂಥ ನಾಗರಿಕತೆ ಹರಪ್ಪನ್ ಸಿವಿಲೈಸೇಷನ್ ಅಂತ. ಆ ಹರ ಮೂಲಿಗನಾಗಿ, ಮೂಲಿಗ ಈ ಪರಂಪರೆಗೆ ಇದ್ದ ಭಾರತ ಉಪಖಂಡದ ದ್ರಾವಿಡ ಸಂಸ್ಕೃತಿಯ ಮೂಲಿಗ ಯಾರು ಅಂತಂದರೆ ಹರ ಅಂತಕ್ಕಂಥದ್ದು ಎಲ್ಲರ ನಂಬಿಕೆ. ಅದನ್ನು ಗುರು ಬಸವಣ್ಣನವರು ಇಲ್ಲಿ ಸ್ಪಷ್ಟೀಕರಣವನ್ನು ಈ ವಚನದಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಮೂಲಿಗ ಯಾರು ಅಂದರೆ ಹರ. ಹರನು ಮೂಲಿಗನಾಗಿ ಪುರಾತರೊಳಗಾಗಿ ಅಂದರೆ ಅರವತ್ತ್ಮೂರು ಜನ ಪುರಾತರು ಅಂತೇಳಿ ಬರ್ತಾರೆ, ಶೈವ ಪುರಾತರು. ಅದನ್ನು ಹೇಳ್ತಾ ಇದ್ದಾರೆ. ಪುರಾತರೊಳಗಾಗಿ ಬಳಿ ಬಳಿಯಲು ಬಂದ ಮಾದಾರನ ಮಗ ನಾನಯ್ಯ. ಅಲ್ಲಿ ತನಕ ಮಾದಾರ ಚೆನ್ನಯ್ಯನವರ ತನಕ ಇಲ್ಲಿ ಸ್ಮರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಗುರು ಬಸವಣ್ಣನವರು.
ಇದರ ಪ್ರಕಾರ ನಮಗೆ ಒಂದು ಕನ್ಫರ್ಮ್ ಆಗ್ತಾ ಇರೋದೇನು, ಸ್ಪಷ್ಟನೆ ಸಿಗ್ತಾ ಇರೋದೇನೆಂದರೆ, ಹರ ಅಂತಕ್ಕಂಥ ವ್ಯಕ್ತಿ ಹಿಂದೆ ಇದ್ದ, ಅವರು ಈ ಒಂದು ಸಂಸ್ಕೃತಿಯ ಮೂಲಿಗ. ಯಾಕೆಂದರೆ ನಮ್ಮ ಇತಿಹಾಸ ಕೂಡ ಹೇಳುತ್ತೆ ಹರಪ್ಪನ್ ಸಿವಿಲೈಸೇಷನ್ ಅಂತ. ಹಾಗಾಗಿ ಹರ ಅಂತಕ್ಕಂಥದ್ದು ಇದೆ ನಿಜ, ಹರಪ್ಪನ್ ಸಿವಿಲೈಸೇಷನ್ ನಿಜ, ಹರನ ಸಂಸ್ಕೃತಿ ಹಿಡಿದು ಬಂದಂಥ ಇದು ಇದು ಏನೋ ಪರಂಪರೆ ಇದು ಅಂತಕ್ಕಂಥ ವಿಚಾರವನ್ನು ಗುರು ಬಸವಣ್ಣನವರು ಕೂಡ ಇದರಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಚ ಬಸವಣ್ಣನವರ ವಚನದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ: ಹರಶಕ್ತಿಗಳಲ್ಲಿ ಹುಟ್ಟಿದ ಬೆನಕ ಭೈರವ ಷಣ್ಮುಖರ ಮಹಾಹರನೆ ಮಕ್ಕಳೆಂಬ ಪಾತಕಿ ನೀ ಕೇಳೋ, ಹರಿಹರನು ಒಂದೆಂಬ ಶಿವದ್ರೋಹಿ ನೀ ಕೇಳೋ, ಹರಿಸಹಿತ ಆರರಿಂದ ಅಜಾತ ನಚ ಅಚರಿತ್ರ ಅಪ್ರತಿಮನು ಅಪ್ರತಿಮ ಮಹಿಮ ಕೂಡಲ ಸಂಗಮ ದೇವನೊಬ್ಬನೇ ಕಾಣಿಪೋ. ಇಲ್ಲಿ ಹೇಳ್ತಾ ಇದ್ದಾರೆ ಈ ವಚನದಲ್ಲಿ, ಹರಶಕ್ತಿಗಳಲ್ಲಿ ಹುಟ್ಟಿದ ಬೆನಕ ಭೈರವ ಷಣ್ಮುಖರ ಮಹಾಹರನ ಮಕ್ಕಳೆಂಬ ಪಾತಕಿ ನೀ ಕೇಳೋ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಬೆನಕ ಭೈರವ ಷಣ್ಮುಖರು ಹರ ಮತ್ತು ಶಕ್ತಿಗೆ ಹುಟ್ಟಿದಂಥ ಮಕ್ಕಳು ಅಂತ. ಅದರ ಅರ್ಥ ಏನು ಅಂದರೆ ಇವರು ಐತಿಹಾಸಿಕ ಪುರುಷರು, ಐತಿಹಾಸಿಕ ವ್ಯಕ್ತಿಗಳು ಅಂತಕ್ಕಂಥದ್ದು ಈ ವಚನದಿಂದ ಸ್ಪಷ್ಟ ಆಗ್ತಾ ಇದೆ. ಇವರುಗಳನ್ನು ಮಹಾಹರನೆ ಮಕ್ಕಳೆಂಬ ಪಾತಕಿ ಕೇಳು ಅಂತ ಹೇಳ್ತಾ ಇದ್ದಾರೆ. ಮಹಾಹರ ಅಂತಂದರೆ ಯಾವುದು ಅಂತಂದರೆ ಯಾವುದಕ್ಕೆ ಹುಟ್ಟು ಸಾವು ಇಲ್ಲವೋ ಅದಕ್ಕೆ ಮಹಾಹರ ಅಂತ ಗುರು ಬಸವಣ್ಣನವರು ಕರೆದಿದ್ದಾರೆ ಆ ಚೈತನ್ಯಕ್ಕೆ. ಅಂಥದಕ್ಕೆ ಇವರು ಅದು ಹುಟ್ಟು ಸಾವು ಇಲ್ಲದೆ ಇರ್ತಂಥ ಮಕ್ಕಳ ಇದಕ್ಕೆ ಈ ಮಹಾಹರನ ಈ ಮಕ್ಕಳು ಅಂತೇಳಿ ನೀವು ಹೇಳಿದ್ರೆ ಇದು ಪಾತಕ ಆಗ್ತಾ ಇದೆ, ಇವರು ಐತಿಹಾಸಿಕ ವ್ಯಕ್ತಿಗಳು ಅಂತಕ್ಕಂಥದ್ದನ್ನು ಗುರು ಬಸವಣ್ಣನವರು ಈ ವಚನದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಮುಂದಿನ ವಚನ ನೋಡೋಣ. ಮುಂದಿನ ಇನ್ನೊಂದು ವಚನದಲ್ಲಿ ಈ ರೀತಿ ಹೇಳ್ತಾರೆ: ಅಂದು ಇಂದು ಮತ್ತೊಂದೆನಬೇಡ, ದಿನವಿಂದೇ ಶಿವ ಶರಣೆಂಬವಂಗೆ, ದಿನವಿಂದೇ ಹರ ಶರಣೆಂಬವಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗನ ಮಾಡದೆ ನೆನೆವಂಗೆ. ಈ ವಚನದಲ್ಲಿ ಒಂದೇ ವಚನದಲ್ಲಿ ಶಿವ ಮತ್ತು ಹರ ಎರಡನ್ನೂ ಕೂಡ ಉಪಯೋಗಿಸಿದ್ದಾರೆ. ಎರಡು ಒಂದೇ ಆಗಿದ್ರೆ ಎರಡೆರಡು ಸರಿ ಯಾಕೆ ಉಪಯೋಗಿಸ್ತಾ ಇದ್ರು ಅಂತ ಗೊತ್ತಿಲ್ಲ. ಇಲ್ಲಿ ಹೇಳ್ತಾರೆ ದಿನವಿಂದೇ ಶಿವ ಶರಣೆಂಬವಂಗೆ, ದಿನವಿಂದೇ ಹರ ಶರಣೆಂಬವಂಗೆ. ಹರ ಅಂತಕ್ಕಂಥವನು ಮೂಲ ಪುರುಷ, ನಮ್ಮ ಸಂಸ್ಕೃತಿಯ ಮೂಲ ಪುರುಷ ಅಂತ ಬಸವಣ್ಣವರೇ ಹೇಳ್ಕೊಂಡಿದ್ದಾರೆ. ಮತ್ತು ಶಿವ ಅಂತಕ್ಕಂಥದ್ದು ಏನು ಅಂತಕ್ಕಂಥ ವಿಚಾರ, ಆ ಹರನೇ ಈ ಶಿವನ ಅನ್ನೋ ಒಂದು ಸ್ಪಷ್ಟನೆ ಬೇಕಾಗಿದೆ. ಈ ಕುರಿತು ಆಮೇಲೆ ಚಿಂತನೆಯನ್ನು ಮಾಡೋಣ. ಹೀಗೆ ಮತ್ತೆ ಹೋದರೆ ಮತ್ತೆ ಮುಂದಿನ ವಚನದಲ್ಲಿ ಒಂದು ಕಡೆ ಹೇಗೆ ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ, ಕಾಡಮೃಗ ಒಂದಾಗಿ ಇರಲಾರವೇ ದೇವ, ಊರ ಮೃಗ ಒಂದಾಗಿ ಇರಲಾರವೇ ಹರನೆ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂಧ್ಯ ಕಾಣಿರಣ್ಣ ಅಂತ ಹೇಳ್ತಾ ಇದ್ದಾರೆ. ಈ ವಚನದಲ್ಲಿ ಎರಡನ್ನೂ ಉಪಯೋಗಿಸ್ಕೊಂಡಿದ್ದಾರೆ, ಶಿವ ಮತ್ತು ಹರ. ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟಿದಂತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಹರನಿಗೆ ಹೇಳ್ತಾ ಇದ್ದಾರೆ ಇಲ್ಲಿ, ಊರ ಮೃಗ ಒಂದವಾಗಿ ಇರ ಒಂದಾಗಿ ಇರಲಾರವೇ ಹರನೇ ಅಂತ ಹೇಳ್ತಾ ಇದ್ದಾರೆ. ಅಂದರೆ ತಮ್ಮ ಹಿಂದಿನ ಪರಂಪರೆಯ ಗುರುವನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ದಾರೆ. ತಮ್ಮ ಹಿಂದಿನ ಪರಂಪರೆ ಶೈವ ಪರಂಪರೆಯ ಶ ಹರ ಏನಿದ್ದ ಆ ಹರನನ್ನು ಗುರು ಇಲ್ಲಿ ಸ್ಮರಣೆ ಮಾಡ್ಕೊತಾ ಇದ್ದಾರೆ. ಹರನೇ ಈ ರೀತಿ ಆಗ್ತಾ ಇದೆಯಲ್ಲ, ಊರ ಮೃಗ ಒಂದಾಗಿ ಇರಲಾರವೇ ಹರನೇ ಅಂತ. ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ನರವಿಂಧ್ಯ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ವಿಚಾರ ಹರ ಮತ್ತು ಶಿವ ಇವೆರಡಕ್ಕೆ ಒಂದು ಸೀಮಿತ ಆಗಿರೋದ್ರಿಂದ ಮುಂದೆ ನೋಡೋಣ. ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನ ಈ ರೀತಿ ಇದೆ. ಶಿವ ಶಿವ ಆದಿ ಅನಾದಿಗಳೆಂಬೆರಡರಿಲ್ ಎರಡಿಲ್ಲದ ಶಿ ನಿರವಯ ಶಿವ, ನಿಮ್ಮ ನಿಜವನಾರಯ್ಯ ಬಲ್ಲರು. ವೇದಂಗಳಿಗೆ ಅಭೇದ್ಯನು, ಶಾಸ್ತ್ರಗಳಿಗೆ ಅಸಾಧ್ಯನು, ಪುರಾಣಕ್ಕೆ ಅಗಮ್ಯನು, ಆಗಮಕ್ಕೆ ಅಗೋಚರನು, ತರ್ಕಕ್ಕೆ ಅತರ್ಕ್ಯನು, ವಾಗ್ಮನಾತೀತವಾಗಿಪ್ಪ ಪರಶಿವಲಿಂಗನು. ಕೆಲವರು ಸಕಲನೆಂಬರು, ಕೆಲವರು ನಿಷ್ಕಲನೆಂಬರು, ಕೆಲವರು ಸೂಕ್ಷ್ಮನೆಂಬರು. ಈ ರೀತಿಯಾಗಿ ಹೇಳ್ತಾ ಹೋಗಿದ್ರೆ ಇದು ತುಂಬ ದೊಡ್ಡ ವಚನ ಇದೆ. ಇದಕ್ಕೆ ಇದನ್ನು ನಮ್ಮ ಬಸವಣ್ಣ ಭೇದಿಸಿದರು ಅಂತ ಇಲ್ಲಿ ಒಂದು ಈ ವಚನದಲ್ಲಿ ಬರುತ್ತೆ. ಈ ಪರಿಯಲ್ಲಿ ಬಯಲಾಗಿ ಹೋಗಬಾರದೆಂದು ನಮ್ಮ ಬಸವಣ್ಣನು ಜಗದಿತಾರ್ಥವಾಗಿ ಮರ್ತ್ಯಕ್ಕೆ ಅವತರಿಸಿ ಬಾವನ್ನ ವಿವರವನ್ನೊಳಕೊಂಡು ಐವತ್ತೆರಡು ಒಂದು ಗುಣಗಳನ್ನು ಅಳವಡಿಸಿಕೊಂಡು ನಮ್ಮ ಬಸವಣ್ಣ ಪರಿಪೂರ್ಣ ನಿಲುವನ್ನು ಪಡೆದುಕೊಂಡ್ರು ಅಂತಕ್ಕಂಥ ವಿಚಾರವನ್ನು ಈ ವಚನದಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾ ಇದ್ದಾರೆ ಅಕ್ಕ ಮಹಾದೇವಿ ತಾಯಿ. ತುಂಬ ವಚನ ವಚನ ತುಂಬ ದೊಡ್ಡದಿರೋದ್ರಿಂದ ಅದರ ಪ್ರ ಒಂದು ವಿವರವಾದ ಒಂದು ವಿಚಾರಕ್ಕೆ ಹೋಗೋದಿಲ್ಲ. ಇಲ್ಲಿ ಶಿವ ಶಿವ ಆದಿ ಅನಾದಿಗಳೆಂಬ ಎರಡಿಲ್ಲದ ನಿರವಯ ಶಿವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಶಿವನಿಗೆ ಆದಿಯೂ ಇಲ್ಲ ಅನಾದಿಯೂ ಇಲ್ಲ, ಆತ ನಿರವಯ ಶಿವ ಅಂತಕ್ಕಂಥದ್ದು ಅಕ್ಕ ಮಹಾದೇವಿ ತಾಯಿಯರು ಈ ವಚನದಲ್ಲಿ ಹೇಳ್ತಾ ಇದೆ. ಬಸವಣ್ಣನವರ ಹಿಂದಿನ ವಚನದಲ್ಲಿ ಏನು ಹೇಳಿದ್ರು? ಮಹಾಹರನ ಮಕ್ಕಳೆಂಬ ಪಾತಕಿ ನೀ ಕೇಳೋ ಅಂತ ಹೇಳಿದ್ರು. ಯಾರನ್ನ? ಬೆನಕ ಭೈರವ ಷಣ್ಮುಖರ. ಅಲ್ಲಿಗೆ ಅವರು ಮಹಾಹರ ಮತ್ತು ಶಿವ ಅಂತಕ್ಕಂಥದ್ದು ಒಂದು ವಿಚಾರ ಆದರೆ, ಹರ ಅಂತಕ್ಕಂಥದ್ದು ನಮ್ಮ ಪರಂಪರೆಯ ಮೂಲಿಗ ಅಂತ ಬಸವಣ್ಣನವರೇ ಹೇಳ್ತಾ ಇದ್ದಾರೆ. ಮತ್ತು ನಾವು ಇತಿಹಾಸದಿಂದ ನಾವು ಏನು ತಿಳ್ಕೊಂಡಿದ್ದೀವಿ ಅಂದರೆ, ಈ ಶಿವ ಅಥವಾ ಹರ ಅಂತಕ್ಕಂಥ ವ್ಯಕ್ತಿ ಆಗಿ ಹೋಗಿರ್ತಕ್ಕಂಥ ಯೋಗಿ ಅವರು ಏನು ಮಾಡ್ತಾಯಿದ್ರು ಅಂದರೆ, ನಮ್ಮ ಮೂಲ ಮಂತ್ರ ಯಾವುದು ಅಂದರೆ ಓಂ ನಮಃ ಶಿವಾಯ ಅಂತ. ಯಾವುದನ್ನು ಕುರಿತು ಅವರು ತಪಸ್ಸನ್ನು ಮಾಡ್ತಾಯಿದ್ರು ಅಂತಂದರೆ ಅಲ್ಲಿ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಇಟ್ ಹಿಡಿದುಕೊಂಡು ಅವರು ತಪಸ್ಸನ್ನು ಆಚರಿಸ್ತಾ ಇದ್ರು. ಹೀಗೆ ಹರ ಓಂ ನಮಃ ಶಿವಾಯ ಮಂತ್ರದ ಮೂಲಕ ಶಿವನನ್ನು ಸ್ಮರಣೆ ಮಾಡ್ಕೊಳ್ತಾ ಇದ್ರು. ನಿರಾಕಾರ ನಿರವಯ ಚೈತನ್ಯವನ್ನು ಶಿವ, ಆ ಶಿವನನ್ನು ಹರ ಐತಿಹಾಸಿಕ ವ್ಯಕ್ತಿ ತಪಸ್ಸನ್ನು ಮಾಡ್ತಾ ಇದ್ರು ಓಂ ನಮಃ ಶಿವಾಯ ಮಂತ್ರವನ್ನು ಬಳಸಿಕೊಂಡು ಅಂತಕ್ಕಂಥದ್ದು. ಅಲ್ಲಿಗೆ ಇಲ್ಲಿ ಆದಿ ಅನಾದಿ ಅಂತಕ್ಕಂಥದ್ದು ಅದು ಶಿವನಿಗೆ ಹೇಳಿರ್ತಕ್ಕಂಥದ್ದು. ಹರ ಅಂತಂದರೆ ಐತಿಹಾಸಿಕ ಪುರುಷನಿಗೆ ಹೇಳಿರ್ತಕ್ಕಂಥದ್ದು ಅನ್ನೋದು ಈ ವಚನಗಳಿಂದ ಒಂದು ಸ್ಪಷ್ಟನೆ ನಮಗೆ ಸಿಗ್ತಾ ಇದೆ. ಆದರೆ ಹಲವಾರು ಕಡೆ ಇವೆರಡನ್ನು ಸಿನಾನಿಮಸ್ ಅಂತಂದರೆ ಈ ವಚ ಈ ಹೆಸರಿನ ಬದಲು ಆ ಹೆಸರು, ಆ ಹೆಸರಿನ ಬದಲು ಈ ಹೆಸರು ಉಪಯೋಗಿಸಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಹರನಿಗೆ ಹಲವಾರು ಕಡೆ ಶಿವ ಅಂತಲೂ ಕೂಡ ಉಪಯೋಗಿಸಿದ್ದಾರೆ. ಅದು ಯಾಕೆ ಅಂತಂದರೆ, ನಾವು ಇತಿಹಾಸವನ್ನು ನೋಡಿದಾಗ, ಉದಾಹರಣೆಗೆ ನಾವು ಬುದ್ಧನ ಹತ್ರ ಹೋದಾಗ ಏನಾಗುತ್ತೆ, ಬುದ್ಧನ ಹೆಸರು ಗೌತಮ. ಗೌತಮ ಆ ಬುದ್ಧತ್ವವನ್ನು ಸಂಪಾದಿಸಿದ ಮೇಲೆ ಆ ಗೌತಮನಿಗೆ ಬುದ್ಧ ಅಂತ ಕರೆದರು. ಗೌತಮನೇ ಬುದ್ಧನಾದಂಥ ಕಥೆ ಅದು. ಹಾಗೆ ಶ್ ಹರ ಯಾವಾಗ ಶಿವತ್ವವನ್ನು ಸಂಪಾದನೆ ಮಾಡಿಕೊಂಡ್ರೋ ತಪಸ್ಸಿನ ಮೂಲಕ, ಸಾಧನೆಯ ಮೂಲಕ, ಆಗ ಹರನನ್ನೂ ಕೂಡ ಶಿವ ಅಂತ ಕರೆದರು. ಹಾಗೆ ಹರನನ್ನು, ಬುದ್ಧನನ್ನು ಹೇಗೆ ಅಲ್ಲ ಗೌತಮನನ್ನು ಹೇಗೆ ಬುದ್ಧ ಅಂತ ಕರೆದ್ರೋ ಹಾಗೆ ಹರನನ್ನು ಕೂಡ ಶಿವ ಅಂತ ಕರೆದರು. ಹಾಗೆ ಆ ಪರಂಪರೆಯಲ್ಲಿ ಬಂದಂಥ ಎಲ್ಲರನ್ನೂ ಕೂಡ ಶಿವ ಅಂತಲೇ ಕರೀತಾರೆ. ಆ ಎಲ್ಲ ಗಣೇಶ್ವರರನ್ನೂ ಕೂಡ ಮುಂದೆ ಅರವತ್ತ್ಮೂರು ಗಣೇಶ್ ಪುರಾತರು, ಹಲವಾರು ಗಣೇಶ್ವರರು ಬರ್ತಾರೆ ಅಂತ ಉಲ್ಲೇಖ ಇದೆ ಪುರಾಣಗಳಲ್ಲಿ. ಅವರೆಲ್ಲರನ್ನೂ ಕೂಡ ಶಿವ ಅಂತಲೇ ಸಂಬೋಧಿಸ್ತಾರೆ. ಯಾಕೆಂದರೆ ಅವರೆಲ್ಲರೂ ಕೂಡ ಶಿವತ್ವವನ್ನು ಸಂಪಾದನೆ ಮಾಡಿದಂಥವರು. ಹಾಗಾಗಿ ಅವರೆಲ್ಲರೂ ಶಿವರೇ. ಹಾಗಾಗಿ ಹರನಿಗೂ ಕೂಡ ಸಮೀಕರಣವಾಗಿ ಆ ಶಿವ ಅಂತಕ್ಕಂಥ ಪದವನ್ನು ಸಮಾನಾರ್ಥಕವಾಗಿ ಬಳಸಲಾಗ್ತಾ ಇದೆ ವಚನ ಸಾಹಿತ್ಯದಲ್ಲಿ. ಆದರೆ ಮೂಲದಲ್ಲಿ ನಾವು ನೋಡಿದಾಗ ಹರನೇ ಬೇರೆ, ಶಿವನೇ ಬೇರೆ. ಶಿವ ಅಂತಕ್ಕಂಥದ್ದು ಇಡೀ ಸೃಷ್ಟಿಗೆ ಕಾರಣವಾಗಿರ್ತಕ್ಕಂಥ ಚೈತನ್ಯ. ಅದಕ್ಕೆ ಬಸವಣ್ಣನವರ ವಚನ ಸಾಹಿತ್ಯದಲ್ಲಿ ಲಿಂಗ ಅಂತನೂ ಬರ್ತಾ ಇದೆ. ಲಿಂಗ, ಶಿವ, ಇನ್ನು ನಮ್ಮ ಇತಿ ಇದರಲ್ಲಿ ಬ ಇತಿಹಾಸದಲ್ಲಿ ಬರ್ತಕ್ಕಂಥ ಇವರುಗಳು ಯಾರು? ಜಿನ, ಬುದ್ಧ, ಈ ಎಲ್ಲವೂ ಕೂಡ ಸಮಾನಾರ್ಥಕ ಪದಗಳು. ಲಿಂಗ, ಶಿವ, ಜಿನ, ಬುದ್ಧ ಅಂತಕ್ಕಂಥವೆಲ್ಲ ಸಮಾನಾರ್ಥಕ ಪದಗಳು. ಮಹಾ ಮಹಾಹರ ಇವೆಲ್ಲವೂ ಕೂಡ ಸಮಾನಾರ್ಥಕ ಪದಗಳಾದರೆ ಹರ ಅಂತಕ್ಕಂಥದ್ದು ಐತಿಹಾಸಿಕ ವ್ಯಕ್ತಿಯ ಕುರಿತು ಹೇಳಿರ್ತಕ್ಕಂಥದ್ದು. ಹಾಗೆ ಹರ ಮತ್ತು ಶಿವ ಅಂತಕ್ಕಂಥದ್ದನ್ನು ಉದಾಹರಣೆಗೆ ಈಗ ನಾವು ಹೇಗೆ ಮಹಾವೀರ ಜಿನನಾದ, ಗೌತಮ ಬುದ್ಧನಾದ, ಹೀಗೆ ನಾವು ಏನು ತಿಳ್ಕೊತಾ ಇದ್ದೀವಿ, ಹಾಗೆ ಹರ ಶಿವನಾದ ಅಂತಕ್ಕಂಥ ವಿಚಾರವನ್ನು ನಾವು ಗ್ರಹಿಸಬಹುದೇನೋ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ವಚನದ ಸಾಹಿತ್ಯದ ಆಧಾರದ ಮೇಲೆ. ಹಾಗೆ ತಾವುಗಳು ಕೂಡ ಈ ನಿಟ್ಟಿನಲ್ಲಿ, ಈ ವಿಚಾರದಲ್ಲಿ ಚಿಂತನೆಯನ್ನು ಮಾಡಿದ್ದರೆ ಮಾಡಿ ಇಲ್ಲಿ ಈ ವೇದಿಕೆಯಲ್ಲಿ ಹಂಚಿಕೊಂಡ್ರೆ, ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಂಡ್ರೆ ಪರಸ್ಪರ ವಿಚಾರವನ್ನು ವಿನಿಮಯ ಮಾಡಿಕೊಳ್ಬಹುದು ಅಂತ ಒಂದು ನನ್ನ ಅಭಿಪ್ರಾಯ. ಆಲಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಚಿನ್ ಮತ್ತೊಮ್ಮೆ ಧನ್ಯವಾದಗಳು. ಶರಣು ಶರಣಾರ್ಥಿ.